ಕಾಂಗ್ರೆಸ್ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಪ್ರತಿಯೊಂದು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾನೆ ಇದೆ. ಮೆಟ್ರೋ ಟಿಕೆಟ್, ಬಸ್ ಟಿಕೆಟ್, ಹಾಲಿನ ದರ, ಡೀಸೆಲ್ ಬೆಲೆ, ಕರೆಂಟ್ ಬಿಲ್, ವಾಟರ್ ಬಿಲ್ ಏರಿಕೆ ಆಗ್ತಾ ಇತ್ತು. ಈಗ ಮತ್ತೊಂದು ಬೆಲೆ ಏರಿಕೆ ಬಿಸಿ ರಾಜ್ಯದ ಜನರಿಗೆ ತಟ್ಟಲಿದೆ. ಸದ್ಯ ಈ ಏರಿಕೆ ಬಗ್ಗೆ ಆಕ್ರೋಶ ಕೇಳಿ ಬರ್ತಾ ಇದೆ. ಶಾಲಾ ಪಠ್ಯಪುಸ್ತಕದ ಬೆಲೆ ಏರಿಕೆ, ಪೋಷಕರಿಗೆ ತಟ್ಟಲಿದೆ ಬೆಲೆ ಏರಿಕೆ ಬಿಸಿ. ಎಸ್, ರಾಜ್ಯದಲ್ಲಿ ಬೆಲೆ ಏರಿಕೆ ಬಿಸಿ ಒಂದರ ನಂತರ ಮತ್ತೊಂದು ಜನರ ಜೇಬನ್ನ ಖಾಲಿ ಮಾಡ್ತಾನೆ ಹೋಗ್ತಾ ಇದೆ. ಬೇಸಿಗೆ ರಜೆ ಬಂತು, ಮುಂದಿನ ತಿಂಗಳು ಮಕ್ಕಳನ್ನ ತರಗತಿಗಳಿಗೆ ಅಡ್ಮಿಷನ್ ಮಾಡಿಸ್ಬೇಕು, ಅದಕ್ಕೆ ಒಂದಷ್ಟು ದುಡ್ಡನ್ನ ಕೂಡಿ ಇಡಬೇಕು ಅಂತ ಪೋಷಕರು ಚಿಂತೆ ಮಾಡ್ತಾ ಇದ್ದಾರೆ. ಸರ್ಕಾರ ಸದ್ದಿಲ್ಲದೆ ಈ ವರ್ಷದ ಪಠ್ಯಪುಸ್ತಕದ ಬೆಲೆಯನ್ನ ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ಏರಿಕೆ ಮಾಡಿದೆ. ಹೌದು, ಕಳೆದ ಡಿಸೆಂಬರ್ ಜನವರಿಯಲ್ಲಿ ಖಾಸಗಿ ಶಾಲೆಗಳು ಸರ್ಕಾರ ವಿತರಣೆ ಮಾಡುವಂತಹ ಪಠ್ಯಪುಸ್ತಕಕ್ಕೆ ಇದ್ದಂಥ ಬೆಲೆಗೂ ಈಗ ಪಠ್ಯಪುಸ್ತಕದ ಬೆಲೆಗೂ ವ್ಯತ್ಯಾಸಗಳು ಕಂಡುಬಂದಿದೆ. KarnatakaTextBookSociety ಪುಸ್ತಕಗಳ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ರಾಜ್ಯ ಶಿಕ್ಷಣ ಸಚಿವರು ಪಠ್ಯಪುಸ್ತಕದ ಬೆಲೆ ಏರಿಕೆ ಮಾಡಿಲ್ಲ ಅಂತ ಹೇಳಿದ್ರು. ಆದ್ರೆ ಪಠ್ಯಪುಸ್ತಕಗಳ ಬೆಲೆಯನ್ನ ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ಏರಿಕೆ ಮಾಡಿದ್ದಾರೆ ಅಂತ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಸಂಘಟನೆಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯಲ್ಲಿ ಪಠ್ಯಪುಸ್ತಕಕ್ಕೆ ಬೆಲೆ ಏರಿಕೆ ಆಗಿದೆ. ಇದು ಶಿಕ್ಷಣ ಇಲಾಖೆ ಅಂದರೆ ಸರ್ಕಾರವೇ ಕೊಡ್ತಕ್ಕಂಥ ಪುಸ್ತಕ, ಅದರ ಮೇಲೆ ಕೆಲ ಪುಸ್ತಕದಲ್ಲಿ ನೂರರಷ್ಟು ಏರಿಕೆ ಮಾಡಲಾಗಿದೆ. ಇನ್ ಕೆಲ ಪುಸ್ತಕಗಳಲ್ಲಿ ಇಪ್ಪತ್ತು ಇಪ್ಪತ್ತೆರಡು ಪರ್ಸೆಂಟ್ ತನಕ ಏರಿಕೆ ಮಾಡಲಾಗಿದೆ, ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟು. ಕೆಲ ಮಾತ್ರ ಬೆಳೆ ಬೆಳವಣಿಗೆಯಷ್ಟು ಏರಿಕೆ ಆಗಿಲ್ಲ. ಒಟ್ಟಾರೆ ತೆಗೆದುಕೊಂಡಾಗ ಪ್ರತಿ ಶಾಲೆಗೂ ಒಂದಷ್ಟು ದುಬಾರಿ ಆಗಲಿದೆ ಪುಸ್ತಕದ ಒಂದು ಹಿನ್ನೆಲೆಯಲ್ಲಿ. ಹಾಗಾಗಿ ಯಾವುದೇ ಒಂದು ವಿಷಯ ತೆಗೆದುಕೊಂಡಾಗ ಎಲ್ಲ ಸರ್ವಿಸ್ಗಳಲ್ಲೂ ಕೂಡ ಬೆಲೆ ಏರಿಕೆ ಆಗ್ತಾ ಇರೋದು ಇದು ನೇರವಾಗಿ ಪಾಲಕ ಪೋಷಕರ ಮೇಲೆ ಹೊರೆ ಆಗ್ತಾ ಇದೆ.
ಪಠ್ಯಪುಸ್ತಕಗಳ ಬೆಲೆ ಏರಿಕೆಯ ಹೊರೆ ನೇರವಾಗಿ ಪೋಷಕರ ಮೇಲೆ ಬೀಳುತ್ತೆ. ಶಿಕ್ಷಣ ಸಂಸ್ಥೆಗಳು ಪೋಷಕರ ಬಳಿ ಹೆಚ್ಚಿನ ಹಣವನ್ನ ಪಡೆಯುವ ಸಾಧ್ಯತೆಗಳು ಕೂಡ ಇವೆ. ಹಾಗೆ ಒಂದನೇ ತರಗತಿ ಸೇರ್ಪಡೆ ವಯೋಮಿತಿ ಸಡಿಲಿಕೆ ಸಂಘರ್ಷ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ವರ್ಷ ಐದು ಇಷ್ಟು ಐದು ವರ್ಷಕ್ಕೆ ವಿನಾಯಿತಿ ನೀಡಿದ್ದು, ಖಾಸಗಿ ಶಾಲೆಗಳ ಒಕ್ಕೂಟ ಈ ಆದೇಶವನ್ನ ಪ್ರಶ್ನಿಸಿ ಸರ್ಕಾರದ ವಿರುದ್ಧ ಕೋರ್ಟ್ ಮೆಟ್ಟಿಲೇರೋಕೆ ಮುಂದಾಗಿದೆ. ಅದೇನೇ ಇರಲಿ, ಮಕ್ಕಳ ವಿದ್ಯಾಭ್ಯಾಸ ಕೂಡ ರಾಜಕೀಯ ಚರ್ಚೆಗೆ ಗುರಿಯಾಗಿರೋದು ದುರಾದೃಷ್ಟಕರ ವಿಚಾರವೇ. Bhavya Sunil, Zee Kannada News, Bengaluru.